ಸ್ವಲ್ಪ ಮ್ಯಾನೇಜ್ಮೆಂಟ್ ಚೆನ್ನಾಗಿ ಮಾಡಿದಾರೆ ಅಂತ ಅನಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ ಅಲಂಕಾರ, ಫ್ಯಾಂಟಾಸ್ಟಿಕ್. ಲಾಸ್ಟ್ ಟೈಮ್ this time
ಚೆನ್ನಾಗಿದೆ, ಈ ನಮ್ಮೂರೇನಾ ಅಂತ ಅನಿಸ್ತಾ ಇದೆ.
ಮತ್ತೆ ಬಾಲರಾಮನೆಲ್ಲ ಇಟ್ಟಿರೋದು, ಗೌರಿನೆಲ್ಲ ಇಟ್ಟಿರೋದು ತರ ವಿಶೇಷವಾಗಿದೆ, ಚೆನ್ನಾಗಿದೆ, ಡಿಫ್ರೆಂಟ್. ನಮ್ಮೂರಲ್ಲಿ ಈ ತರ ಮಾಡ್ತಿರೋದು we feel happy.
ಎಲ್ಲರೂ ಬಂದ್ ನೋಡಿ ಒಂದ್ಸಲಿ, ಚೆನ್ನಾಗಿದೆ.
ಎಲ್ಲರೂ ಬರ್ಬೇಕು, ನಮ್ಮೂರಲ್ಲಿ ಈ ತರ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ಎಲ್ಲರೂ ಬಂದು ಇನ್ನೂ ಮಾಡ್ ಜನ ಹೆಚ್ಚು ಜನ ಸೇರ್ಕೊಂಡ್ರೆ ಆ, ಇನ್ನೂ ಅವ್ರಿಗಿನ್ನೂ ಎಂಕರೇಜ್ಮೆಂಟ್ ಚೆನ್ನಾಗಿ ಸಿಗುತ್ತೆ, ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಂತ.
ಇಡೀ ತಾಲೂಕಲ್ಲೇ ಎಲ್ಲಾನು ಕೂಡ ಇದೇ ಚೆನ್ನಾಗಿರೋದು ಅಂದ್ರೆ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಅಲಂಕಾರ ಅಂದ್ರೆ. ಇವತ್ತು ಅನ್ಸ್ತದೆ ಅಂದ್ರೆ ನೋಡಕ್ ತುಂಬಾ ಚೆನ್ನಾಗಿದೆ ಎಲ್ಲದಕ್ಕಿಂತ. ನಮ್ದೆಲ್ಲ ಇದೇ ಊರೇ.
ಚೆನ್ನಾಗಿ ಅನಿಸ್ತಿದೆ, ಚೆನ್ನಾಗೆ. ಅಂದ್ರೆ ಲೈಕ್ ಈಗಿರೋ ಸಿಚುಯೇಷನ್ ಅಲ್ಲಿ ಎಲ್ಲ ಮರ್ತೋಗ್ಬಿಟ್ಟಿದೀವಿ, ಬಟ್ ಇದೊಂಥರ ವೈಬ್, ಗುಡ್ ವೈಬ್ಸ್ ಅನ್ಸುತ್ತೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ. ಎವ್ರಿ ಇಯರ್ ಡಿಫ್ರೆಂಟ್ ಆಗಿ ಟ್ರೈ ಮಾಡ್ತೀರಾ, ತುಂಬಾ ಚೆನ್ನಾಗಿ.
ಸೂಪರ್ ಆಗೈತೆ, ಚೆನ್ನಾಗಿ ಮಾಡವ್ರೆ, ಸೂಪರ್ ಆಗಿ ದರ್ಶನ ಆಯ್ತು, ಬರ್ತಾ ಇದೀವಿ.
ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ.
ಎಸ್ಪೆಷಲಿ ಗೌರಿಬಿದ್ನೂರಲ್ಲಂತೂ ಇದು ನಂಬರ್ ಒನ್. ಗಳಿಗೂ ತುಂಬಾ ಸಂತೋಷ ನೋಡ್ಲಿಕ್ಕೆ. ಒಟ್ಟಲ್ಲಿ ಭಾರಿ ಚೆನ್ನಾಗಿ ಮಾಡಿದಾರಪ್ಪ, ಭಾರಿ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ, ಎಲ್ಲೂ ಇಂತ ಹಾಗೆ ಎಲ್ಲೂ ಇಟ್ಟಿಲ್ಲ, ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು ನಮ್ಗೆ. ಪ- ನಾವು ಯಾವಾಗ್ಲೂ ವರ್ಷ ವರ್ಷ ಇಲ್ಲಿಗೆ ಬರ್ತೀವಿ ನೋಡ್ಲಿಕ್ಕೆ, ತುಂಬಾ ಖುಷಿ ಆಯ್ತು.
ಪ್ರತಿ ವರ್ಷ ನೋಡ್ತಾ ಇದೀವಿ, ಪ್ರತಿ ವರ್ಷ ಅದ್ದೂರಿಯಾಗಿ ನಡ್ಸ್ಕೊಂಡು ಹೋಗ್ತಾವ್ರೆ. ಈ ವರ್ಷನೂ ಚೆನ್ನಾಗೈತೆ, ಆ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಸೂಪರ್ ಆಗೈತೆ.
ಇದು ಇಪ್ಪತ್ತೊಂದನೇ ವಾರ್ಷಿಕೋತ್ಸವ ಅದ್ದೂರಿ ಗಣೇಶೋತ್ಸವ ನಡೆಸ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ.
ವರ್ಷಕ್ಕೆ ಈ ವರ್ಷ ಇನ್ನ ಚೆನ್ನಾಗಿದೆ, ಹಿಂಗೆ ತರ ಇಂಪ್ರೂವ್ ಆಗ್ಬೇಕಂತ ಕೋರ್ಕೊಂತ ಇದ್ದೀನಿ.
ಆಯ್ತು. ಆ, ಇಲ್ಲಿನ ಈ ಈ ಗಣಪತಿ ಭಕ್ತ ಮಂಡಳಿಯವರು ಎಲ್ಲ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ನಮ್ಮ ಗೌರಿಬಿದನೂರು ಜನತೆಗೆ ಒಂದು ಒಳ್ಳೆ ಗಣಪ, ಏನೇ ವಿಘ್ನ ಇದ್ರು ಸಹ ವಿಘ್ನ ವಿನಾಶಕನ ಇದರಿಂದ ಎಲ್ಲ ವಿಘ್ನಗಳು ಹೋಗ್ಲಾಡ್ತೀನಿ ಅಂತ ಹೇಳಿ ಎಲ್ಲರೂ ಕೈ ಜೋಡಿಸಿ ನಮ್ಮ ಈ ರವಿ ಇರ್ಬೋದು, ಈ ಟೀಮ್ ಏನಿದೆ ಇವರೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬೈಪಾಸ್ ಗಣಪತಿ ಇಡೀ ಗೌರಿಬಿದನೂರಿಗೆ, ಇಡೀ ಜಿಲ್ಲೆಗೆನೆ ಮಾದರಿಯಾಗಿ ಹೆಸರು ಹೆಸರುವಾಸಿಯಾಗಿ ಪ್ರತಿ ವರ್ಷ ಆಯೋಜನೆ ಮಾಡ್ತಾರೆ. ಈ ವರ್ಷ ತುಂಬಾ ವಿಭಿನ್ನವಾಗಿ ಆ ಒಂದು ಹಾಲಲ್ಲಿ ಎಲ್ಲ ದೇವರುಗಳ ಒಂದು ಇದನ್ನ ಮಾಡಿಸಿದ್ದಾರೆ. ಅದು ಒಂದಲ್ಲ ಒಂದು ರೀತಿಯಲ್ಲಿ ತುಂಬಾ ಒಳ್ಳೇದಾಗುತ್ತೆ. ಮಳೆ ಬೆಳೆ ಮತ್ತೆ ಇಲ್ಲಿನ ಆರೋಗ್ಯ ಎಲ್ರಿಗೂ ಸಹ ಭಗವಂತ ಒಳ್ಳೇದ್ ಮಾಡ್ತಾನೆ ಅಂತ ಹೇಳಿ ಇದನ್ನ ಜನ ಭಕ್ತ ಭಕ್ತಿಯಿಂದ ಪೂಜೆ ಪೂಜೆ ಮಾಡಿ ಒಂದು ಒಳ್ಳೆ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಇಪ್ಪತ್ತೊಂದು ದಿವಸ ಏನು ಈ ಕಾರ್ಯಕ್ರಮ ಇರುತ್ತೆ, ಪ್ರತಿನಿತ್ಯ ಲಕ್ಷಾಂತರ ಭಕ್ಷ ಭಕ್- ಭಕ್ತಾದಿಗಳು ಬಂದು ಇಲ್ಲಿ ದರ್ಶನ ಮಾಡಿ ಆ ಒಂದು ಭಗವಂತನ ಆಶೀರ್ವಾದ ಪಡ್ಕೊಂಡು ಹೋಗ್ಲಿ ಅಂತ ಹೇಳಿ ನಾವು ಸಹ.
ಗಣೇಶ ಬೈಪಾಸ್ ಗಣಪತಿ ತಾಲೂಕು ಜಿಲ್ಲೆಗೆ ಹೆಸರುವಾದಂತ ಗಣಪತಿ ಬೈಪಾಸ್ ಗಣಪತಿ ತುಂಬಾ ಚೆನ್ನಾಗಿದೆ. ಇದೇ ತರ ಏನೋ ಚೆನ್ನಾಗಿರ್ಬೇಕು ಅನ್ನೋದು ನಾವು ಬಯಸ್ತೀವಿ. ಚೆನ್ನಾಗಿ ಮಾಡಿದೆ, ಇಡೀ ಜಿಲ್ಲೆಗೆ ಹೆಸರುವಾಸಿ. ಮಳೆ ಬೆಳೆ ಚೆನ್ನಾಗಲಿ, ತಾಲೂಕಿಗೆ ಒಳ್ಳೇದಾಗಿದೆ, ಮುಂದಿನ ಜನತೆಗೆ ಒಳ್ಳೇದಾಗ್ಲಿ ಅಂತ ನಾವು.
ಕರ್ನಾಟಕದಲ್ಲಿ ನಾನ್ ಪ್ರಕಾರ ಕರ್ನಾಟಕದಲ್ಲಿ ಇದು ಸೂಪರ್.
ನಾನು ಕರ್ನಾಟಕ ಬಂದು ಈಗ ನಾಲ್ಕು ವರ್ಷ ಆಗಿದೆ. ಇದೇ ಫಸ್ಟ್ ಟೈಮ್ ಈ ತರ ನೋಡೋದು ನಾನು. ಆ, ಇಲ್ಲಿ ಬಂದೆ ಕನ್ನಡ ಕಲ್ತ್ಕೊಂಡಿರೋದು. ಆ ಉ- ಇದೆಲ್ಲ ಇಲ್ಲಿ ಆ ಗಣೇಶಪ್ಪ ಡಿಸೈನು ಇದೆಲ್ಲ ನೋಡಿದ್ರೆ ತುಂಬಾ ಸಂತೋಷ ಆಗತ್ತೆ. ಆ, ಈ ತರ ತಮಿಳ್ನಾಡಲ್ಲಿ ಮಾಡ್ಬೇಕು ಅಂದು ನಾ ನಿಮ್ಮಂಥವ್ರು ಸ್ಟೆಪ್ಸ್ ತಗೋಬೇಕು. ಆ, ಚೆನ್ನಾಗಿ ತುಂಬಾ ಚೆನ್ನಾಗಿದೆ, ತುಂಬಾ ಬಹಳ ಎಲ್ಲ ಹ್ಯಾಪಿಯಾಗಿರ್ತೀವಿ.
ಆ, ಅದೇ ತರ ಗಣೇಶ ಎಲ್ಲಾರ್ಗೆ ಒಳ್ಳೇದ್ ಮಾಡ್ಬೇಕು, ಎಲ್ಲಾರು ಚೆನ್ನಾಗಿರ್ಬೇಕು. ಈ ತರ ಇದೇ ಫಸ್ಟ್ ಟೈಮ್ ನೋಡೋದು. ತಮಿಳ್ನಾಡಲ್ಲಿ ನಾವು ಮಾಡ್ತಾ ಇದ್ದೀವಿ, ಆದ್ರೆ ಇಷ್ಟು ಗ್ರ್ಯಾಂಡ್ ಆಗಿ ಮಾಡಲ್ಲ. ಆ, ಈ ತರ ನೋಡೋದು ಇದು ಫಸ್ಟ್ ಟೈಮ್.